63 payment. ಒಂಥರ ಲೇಜಿ ಗುರು. ಅಂದರೆ ಡೆಲಿವರಿ ಬಾಯ್ಸ್ ಅಂದ್ರೇ ಲೇಜಿ. ನಾವು ನಮಗೇನು ಮನೇಲಿ ಕೆಲಸ ಇರಲ್ಲ, ಬಂದಿರ್ತೀವಿ ಅನ್ನೋ ಥರ ಆಡ್ತಾರೆ ಇವರು. ಆಯಿತು, ಅರ್ಧ ಅವರ್ ವೆಯ್ಟ್ ಮಾಡಿದ್ಮೇಲೆ ಈಗ ಕ್ಯಾನ್ಸಲ್ ಮಾಡಿದ್ದಾರೆ ನೋಡಿ, ಸರಿನಾ? ಹಿಂಗೆ
ಯಾರು ನೀನು ಲೆಫ್ಟಲ್ಲ ಓವರ್ಟೇಕ್ ಕೊಡೋದು, ರೈಟು. ನಾನು ಲೆಫ್ಟಿಗೆ ಬರ್ತಾ ಇದ್ದೀನಿ, ನೀನು ಓವರ್ಟೇಕ್ ಅಂತ. ಏಯ್, ಕರೆಕ್ಟಾಗಿ ಮಾತಾಡಲೇ. ನಾನು ಲೆಫ್ಟಿಗೆ ಬಂದಿದ್ದು, ನೀನು ರೈಟ್ಗೆ ಹೋಗೋ ಅಂತ ನಿನಗೆ ಬಿಟ್ಟಿದ್ದ ದಾರಿ. ಅಯ್ಯೋ, ನಿನಗೆ ದಾರಿ ಮಾಡ್ಕೊಡೋಕ್ಕೆ ನಾನು ಲೆಫ್ಟಿಗೆ ಬಂದಿದ್ದು, ನೀನೇನು.
ಸರ್, ನೀವು ಆರ್ಡ್ರ್ ಮಾಡಿದ್ದು ಸರ್, ದಯವಿಟ್ಟು ನೆಕ್ಸ್ಟ್ ಟೈಮ್ ಕಾಲ್ ಎತ್ತಿ ಸರ್. ಅರ್ಧ ಅವರ್ ವೆಯ್ಟ್ ಮಾಡಿದ್ದೀನಲ್ಲ ನಾನು. ಟೋಟಲ್ 11.5 ಅವರ್ ಲಾಗಿನು. ಸೊ 11.5 ಅವರ್ ಲಾಗಿನ್ಗೆ ಎಷ್ಟಪ್ಪ Earnings ಆಗಿದೆ ಅಂದರೆ,
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಹಾಯ್ ಸ್ನೇಹಿತರೆ, welcome to Namma Anveshane. ಮತ್ತೊಂದು ವಿಡಿಯೋಗೆ ಮೇಲೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತೇನಪ್ಪ ಅಂದರೆ ಪೋರ್ಟರು ಮತ್ತು ನೋಡೋಣ ಬೇರೆ ಯಾವುದಾದ್ರು ಅಪ್ಲಿಕೇಶನ್ನ ಟ್ರೈ ಮಾಡೋಣ ಅಂತ. ಇವತ್ತು ಟೈಮ್ ಬಂದುಬಿಟ್ಟು ಈಗ 9 ಗಂಟೆ ಆಗಿದೆ. ಈಗ ಡ್ಯೂಟಿ ಆನ್ ಮಾಡ್ತಾಯಿದ್ದೀನಿ. ಸೊ ಇವತ್ತು ಲೇಟ್ ಆಯಿತು, ಸ್ವಲ್ಪ ಲೇಟ್ ಆಯಿತು. 8 ಗಂಟೆಗೆ ಆನ್ ಮಾಡಬೇಕಿತ್ತು. ಏನಕ್ಕಪ್ಪ ಅಂದರೆ ಸ್ವಲ್ಪ ಆಚೆ ಇನ್ನು ಸಿಕ್ಕಾಪಟ್ಟೆ ಮಳೆಗಾಲ. ಸೊ ಯಪ್ಪ, ನೆನ್ನೆ ಬಿದ್ದಿದ್ದು ನನಗೆ ಭಯ ಆಗೋಯಿತು ಡ್ಯೂಟಿಗೆ. ಅಂದರೆ ನೆನ್ನೆ ಸ್ವಲ್ಪ ರೆಸ್ಟಲ್ಲಿದ್ದೆ, ಬಟ್ ನಾಳೆ ಹೆಂಗಪ್ಪ ಡ್ಯೂಟಿ ಮಾಡಲಿ ಅನಿಸ್ಬಿಡ್ತು. ಬಟ್ ನೋಡೋಣ ಇವತ್ತು ಯಾವ ಥರ ಇರುತ್ತೆ ಏನು ಅಂತ. ಸೊ ಆರ್ಡರ್ಸ್ ಇದೆಯಾ ಇಲ್ವಾ, ಏನಕ್ಕಪ್ಪ ಅಂದರೆ ಮೊದಲೆಲ್ಲ ಲೈಕ್ ಹಂಗಂದರೆ ನಾರ್ಮಲಿ ಬೀಳ್ತವೆ ಆರ್ಡರ್ಸು, ಬಟ್ ಈ ಮಳೆಗಾಲದಲ್ಲಿ ಪೋರ್ಟರು ಬೀಳ್ತದ ಅನ್ನೋದೇ ಡೌಟ್ ನನಗೆ. ನೋಡೋಣ ಹೆಂಗೆ ಅಂತ. ಫಸ್ಟ್ ಟೈಮ್ ನಾನು ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು ಮಳೆಗಾಲದಲ್ಲಿ. ನಾನು ಸ್ವಿಗ್ಗಿ, ಝೊಮ್ಯಾಟೊ ಇದೆಲ್ಲ ಮಾಡಿದ್ದೆ, ಬಟ್ ಪೋರ್ಟರ್ ಮಾಡಿರಲಿಲ್ಲ. ಸೊ ಬನ್ನಿ ಇವತ್ತು ನೋಡೋಣ ಎಷ್ಟಾಗುತ್ತೆ ಏನು ಅಂತ. ಸೊ ಅದಕ್ಕೂ ಮುಂಚೆ ನಾನು ಇನ್ನೊಂದು ಒಂದು ಇಂಪಾರ್ಟೆಂಟ್ ಎಲ್ಲ ಹೇಳೋಕ್ಕೆಂದರೆ, ತುಂಬ ಜನ ನಂದು ಹಳೆ ವೀಡಿಯೋಸ್ನ ವಾಯ್ಸ್ ಬರ್ತಿಲ್ಲ ಅಂತ ಕಮೆಂಟ್ಸಲ್ಲಿ ಹಾಕ್ತಿದ್ದೀರಾ. ಸೊ ಅದು ವಾಯ್ಸ್ ಬರದೇ ಇರೋದಕ್ಕೆ ರೀಸನ್ ಏನು ಬಂದರೆ ಒಂದು ಮೈಕು. ಸೊ ಅಂದರೆ ಲೈಕ್ ನಿಮಗೆ ಬರ್ತಾ ಇದೆ ವಾಯ್ಸು ನೋಡಿ. ಈಗ ಫಾರ್ ಎಕ್ಸಾಂಪಲ್ ನಿಮ್ಮದು ಇದು ಬ್ಲೂಟೂತು. ಸೊ ಈ ಕಡೆ ಕೇಳಿಸ್ತಾ ಇಲ್ಲ ನಿಮಗೆ ಅಂದರೆ, ಸೊ ಈ ಸೈಡ್ ಕೇಳಿ ನೋಡಿ, ಈ ಸೈಡ್ ಕೇಳಿಸುತ್ತೆ, ಕನ್ಫರ್ಮಾಗಿ ಕೇಳಿಸುತ್ತೆ, ಓಕೆನಾ? ಸೊ ಏನಕ್ಕಪ್ಪ ಅದು ಆ ಥರ ಆಗ್ತಿದೆ ಅಂದರೆ, ನಂದು ಮೈಕ್ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಸೊ ಈಗ ಹೊಸ ಮೈಕ್ ತರಿಸ್ಕೊಂಡಿದ್ದೀನಿ. ಸೊ ಈ ವಿಡಿಯೋಯಿಂದ ಆ ಪ್ರಾಬ್ಲಮ್ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ತಾ, ಸೊ ಬನ್ನಿ ಈಗ ವಿಡಿಯೋ ಶುರು ಮಾಡೋಣ ಸ್ನೇಹಿತರೆ. ಸೊ ಇವತ್ತು ಫಸ್ಟ್ನೇ ಆರ್ಡ್ರನ್ನ ಪಿಕಪ್ ಮಾಡೋಕ್ಕೆ ಬಂದಿದ್ದೀನಿ. ಸರ್, ಇದು ಪೋರ್ಟರ್ ಪಿಕಪ್ಪು.
ಇಲ್ಲ ಸರ್,
ಸ್ನೇಹಿತರೆ, ಸೊ ಇದು ಇವತ್ತಿನ ಫಸ್ಟ್ನೇ ಆರ್ಡ್ರು. ಸೊ 74 ರುಪೀಸ್ ಏನೋ ಕೊಟ್ಟಿದ್ದಾರೆ. ಸೊ ಇಲ್ಲಿ JC road post ಆಫೀಸಿಂದ ಪಿಕಪ್ಪು, ಡ್ರಾಪು ಬಂದುಬಿಟ್ಟು ಯಾವಲ್ಲೋ ಇದೆ, ಇಲ್ಲಿಂದ 3 ಕಿಲೋಮೀಟ್ರನ್ನ ಇರಬೇಕು. ಸೊ ಬನ್ನಿ ಹೋಗೋಣ. 2A first flora? Thank you. ಇದೊಂದು ಲೋಕಲ್ ಆರ್ಡ್ರ್ ಆ್ಯಕ್ಚುಲಿ.
60 Porter 63 payment ಮಾಡಬೇಕು. ಹಾಂ, 63. ಕಾಲ್ ಮಾಡ್ತೀನಿ. ಓಕೆ ಓಕೆ, ಅರ್ಜುನ್ ಅಲ್ವಾ? ಓಕೆ ಸರ್, 63 ಕೊಟ್ಟೆ. Thank you sir. So ಫಸ್ಟ್ನೇ ಆರ್ಡ್ರು ಕಂಪ್ಲೀಟ್ ಆಯಿತು. ನನಗೆ 50 ರೂಪಾಯಿ ಕೊಟ್ಟಿದ್ದಾನೆ. 3 ಕಿಲೋಮೀಟ್ರ್ ಬಂದಿದ್ದು, ಪಿಕಪ್ 1 1.5 ಕಿಲೋಮೀಟ್ರು. ಇನ್ನೊಂದು ಆರ್ಡ್ರ್ ಬೀಳ್ತಾಯಿದೆ ಕಾರ್ಡ್ ಬೀಚ್ನಲ್ಲಿ. ಪಿಕಪ್ ಬಂದು ಬೆನ್ಸನ್ ಟೌನು, 211 ರೂಪಾಯಿ. ಸೊ ಅವನ ಕಮಿಷನ್ ಹೋಗಿ ನನಗೆ 100 ಚಿಲ್ಲರೆ ಬರ್ಬೋದು. ನೋಡಿ, ಹಿಂಗೆ ಹೊಡಿತಾನೇ ಇರಬೇಕು, ಇಲ್ಲ ಅಂದರೆ ನಮ್ಮ ಹುಡುಗರು ಸಿಕ್ಕಾಪಟ್ಟೆ ಫಾಸ್ಟ್ ಇರ್ತಾರೆ ನಮಗಿಂತ. ಸೊ ಹಂಗೋ ಹಿಂಗೋ ಸಿಕ್ತು ಪಿಕಪ್ಪು, 800 ಮೀಟ್ರ್ ಅಷ್ಟೇ. ಸೊ ಖುಷಿ ವಿಚಾರ. ಈ ನಡುವೆ ಏನಾಗ್ಬಿಟ್ಟಿದೆ ಅಂದರೆ, ಪೋಟ್ರಲ್ಲಿ ಆರ್ಡ್ರ್ ಬಂದರೆ ಖುಷಿ, ಸರಿನಾ? ಅದ್ರ ಜೊತೆಗೆ ಪಿಕಪ್ ಏನಾದರೂ ಕಮ್ಮಿ ಇದ್ದರೆ ಇನ್ನೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಡುತ್ತೆ. ಸೊ ಆ ಥರ ಸಿಚುವೇಶನ್ ಆಗಿಬಿಟ್ಟಿದೆ ಪೋರ್ಟರಲ್ಲಿ ಈಗ. ಅಂದರೆ ಆರ್ಡ್ರ್ ಕೊಟ್ಬಿಡ್ತಾನೆ, ಬಟ್ ಆದರೆ ಪಿಕಪ್ಪು 3 ಕಿಲೋಮೀಟ್ರು, 4 ಕಿಲೋಮೀಟ್ರು, 5 ಕಿಲೋಮೀಟ್ರೂ ಇರ್ತದೆ. ಆವಾಗ ನಿಜವಾಗ್ಲೂ ಏನಕ್ಕಪ್ಪ ಈ ಆರ್ಡ್ರ್ ಎತ್ಕೊಂಡ್ವಿ ಅನ್ಸ್ಬಿಡ್ತದೆ, ಓಕೆನಾ? ಸೊ ಅದೇ ಈ ಆರ್ಡ್ರು ಬಿದ್ದಾಗ ನಮ್ಗೆ ಈ ಥರ ಲೈಕ್ ಚಿಕ್ಕದಾಗಿ ಏನಾದರೂ ಪಿಕಪ್ 1 ಕಿಲೋಮೀಟ್ರು, 1.5 ಕಿಲೋಮೀಟ್ರ್ ಒಳಗಡೆ ಇದ್ದರೆ ಅದಕ್ಕಿಂತ ಖುಷಿಯಾಗೋದು ಇನ್ನೇನೂ ಇರಲ್ಲ. ಸೊ ಹೌದಲ್ಲ, ನಮ್ಮ ಹುಡುಗರು ಕಮೆಂಟ್ ಮಾಡ್ರಪ್ಪ ನೋಡೋಣ. ಸ್ನೇಹಿತರೆ, ಎರಡನೇ ಆರ್ಡ್ರ್ ಬಿದ್ದಿದೆ. ಎರಡನೇ ಆರ್ಡ್ರು ಪಿಕಪ್ ಹತ್ರ ಬಂದಿದ್ದೀನಿ. ಇಲ್ಲಿ 27 ಅಂತ ಹಾಕಿದ್ದಾರೆ. ಇಲ್ಲಿ ಪಿಕಪ್ ಹತ್ರ ಇದ್ದೀನಿ, ಬಟ್ ಯಾವ ಫ್ಲೋರ್ ಅಂತ ಹೋಗೋದು ಗೊತ್ತಾಯ್ತಾ ಇಲ್ಲ. ಕಸ್ಟಮರ್ ಕಾಲ್ ಮಾಡ್ತಾಯಿದ್ದೀನಿ, ಕಾಲೇ ರಿಸೀವ್ ಮಾಡ್ತಾಯಿಲ್ಲ. ಕರೆಕ್ಟಾಗಿ ಒಂದು 8 ಸರಿ ಕಾಲ್ ಮಾಡಿದ್ದೀನಿ. ಏನಪ್ಪ, ಟಿಕೆಟ್ ರೈಸ್ ಮಾಡಿದ್ರೆ ಟಿಕೆಟು ಕಸ್ಟಮರ್ ಕೇರವರು ಕಾಲ್ ಮಾಡ್ತೀನಿ ಅಂದಿದ್ದಾರೆ, ಇನ್ನೂ ಮಾಡಿಲ್ಲ. ಸೊ ಈ ಥರ ಇದೊಂದು ಬೇಜಾರು ಗುರು. ಕಾಲ್ ಆರ್ಡ್ರ್ಗಳು ಬುಕ್ ಮಾಡಿಬಿಡ್ತಾರೆ, ಪಿಕಪ್ ಹತ್ರ ಬರ್ತೀವಿ, ಕಾಲೇ ರೆಸ್ಪಾನ್ಸ್ ಮಾಡಲ್ಲ. ಏನು ಅನ್ಕೊತಾರೆ ಈ ಜನಗಳು? ಥು, ಸಿಕ್ಕಾಪಟ್ಟೆ ಬೇಜಾರು ಮಾಡ್ತಾರಪ್ಪ. ಬಂದು ಒಂದು 20 ನಿಮಿಷ ಆಯ್ತು ಇಲ್ಲಿಗೆ. ಏನು ಬುಕ್ ಮಾಡಿ ಮಲ್ಕೊಂಬಿಟ್ಟಿದ್ದಾರೆ ಏನಪ್ಪ ಗೊತ್ತಿಲ್ಲ. ಥು.
ಎಷ್ಟೊತ್ತಾದರೂ ಕಸ್ಟಮರ್ ಕಾಲ್ ಎತ್ತುತ್ತಾ ಇಲ್ಲ. ಸೊ ತುಂಬ ಹೊತ್ತು ಟ್ರೈ ಮಾಡಿದ್ದೀನಿ, 10ರಿಂದ 15 ಸರಿ ಕಾಲ್ ಮಾಡಿದ್ದೀನಿ, ರೆಸ್ಪಾನ್ಸೇ ಮಾಡ್ತಾ ಇಲ್ಲ. ಸೊ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಕಸ್ಟಮರ್ ಬಗ್ಗೆ ಏನಾದರೂ ಕೆಟ್ಟದಾಗಿ ಮಾತಾಡಿದ್ರೆ ಕಸ್ಟಮರ್ ದೇವರು ಅಂತ ಅಂದರೆ ನಮ್ಮ ಬಗ್ಗೆನೇ ಬಂದು ಬೈತೀರಾ? ಹೌದು, ನಾವು ಬೈಯೋದು ತಪ್ಪೇ, ಬಟ್ ಆದರೆ ಈ ಥರ ಮಾಡ್ತಾರೆ ಕಸ್ಟಮರ್ಸು. ನನಗೆ ಬೇಜಾರಾಗೋಯ್ತು ಗುರು. ಅಲ್ಲೋ ಕಾಂಪೌಂಡಲ್ಲಾದರೆ ಅವ್ರ ಹೆಸರೆಲ್ಲ ಕೂಗ್ತಾ ಇದ್ದೀನಿ, ಯಾರೂ ರೆಸ್ಪಾನ್ಸ್ ಮಾಡ್ತಾ ಇಲ್ಲ. ಸೊ ಈ ಥರ ಆದರೆ ಬೆಳಗ್ಗೆ ಬೆಳಗ್ಗೆನೆ ನಮಗೆ ಎಷ್ಟು ಹೊಟ್ಟೆ ಉರಿತದೆ ಗೊತ್ತಾ? ನಿಜ ಹೇಳ್ತೀನಿ, ಒಂಥರ ಬೇಜಾರಾಗಿ ಮನೆಗೆ ಹೋಗ್ಬಿಡೋಣ ಅನ್ಸ್ಬಿಡ್ತದೆ. ಬಟ್ ಆದರೆ ನಾವು ಕಸ್ಟಮರ್ನ ಅರ್ಥ ಮಾಡ್ಕೊತೀವಿ, ಬಟ್ ಆದರೆ ನಮ್ಮನ್ನು ಯಾರೂ ಅರ್ಥ ಮಾಡ್ಕೊಳ್ಳಲ್ಲ.
ಗುರು ಇನ್ನೂ ಕಾಲೇ ಎತ್ತುತ್ತಾ ಇಲ್ಲ, ಕಸ್ಟಮರ್ ಕೇರಿಂದನೂ ಕಾಲ್ ಬರ್ತಾ ಇಲ್ಲ. ಸೀರಿಯಸ್ ಗುರು, ರೆಸ್ಪಾನ್ಸಿಬಿಲಿಟಿ ಇರಲ್ಲ ಗುರು ಕಸ್ಟಮರ್ಸ್ಗೆ. ಏನು ಅನ್ಕೊಂಬಿಡ್ತಾರೆ, ಬುಕ್ ಮಾಡಿಬಿಡತ್ತೀವಿ, ಬುಕ್ ಮಾಡಿಬಿಡ್ತಾರೆ, ಪಿಕಪ್ ಹತ್ರ ಹೋದ್ಮೇಲೆ ಕಾಲೇ ಎತ್ತಲ್ಲ. ಏನು ಅನ್ಕೊತಾರೋ ಅವ್ರಿಗೆ ಗೊತ್ತಾಗಬೇಕು. ಏನೋ ಒಂಥರ ಅವ್ರಿಗೆ ಏ ಬಿಡು ಮಾಡಿದ್ದೀವಿ ಬರ್ತಾರೆ, ಏನೋ ಒಂಥರ ಲೇಝಿ ಗುರು. ಅಂದರೆ ಡೆಲಿವರಿ ಬಾಯ್ಸ್ ಅಂದ್ರೇ ಲೇಝಿ. ನಾವು ನಮಗೇನು ಮನೇಲಿ ಕೆಲಸ ಇರಲ್ಲ, ಬಂದಿರ್ತೀವಿ ಅನ್ನೋ ಥರ ಆಡ್ತಾರೆ ಇವರು. ಎಷ್ಟೊತ್ತಾಯಿತು ಗೊತ್ತಾ, ಬುಕ್ ಮಾಡಿ ವಿತಿನ್ ಎಷ್ಟು ನನಗೆ ಆರ್ಡ್ರ್ ಬಿದ್ದಿದ್ದು ವಿತಿನ್ 5 ಮಿನಿಟ್ಸಲ್ಲಿ ಡ್ರಾಪ್ ಹತ್ರ ಪಿಕಪ್ ಹತ್ರಕ್ಕೆ ಬಂದಿದ್ದೀನಿ. ಇನ್ನು ಕಾಲ್ ಎತ್ತುತ್ತಾ ಇಲ್ಲ ಅಂದರೆ ಏನೆಲ್ಲ ಹೇಳಿ ಕಸ್ಟಮರ್ಸ್ಗೆ. ಥೂ ಹೋಗಪ್ಪ, ಮಾರ್ನಿಂಗ್ ಟೈಮೇ ಈ ಥರ ಆಗ್ಬಿಟ್ರೆ ಸೀರಿಯಸ್ಸಾಗಿ ಬೇಜಾರಾಗ್ಬಿಡುತ್ತೆ. ಆವತ್ತಿನ ದಿನ ಎಲ್ಲ ಅಪ್ಸೆಟ್ ಆಗ್ಬಿಡುತ್ತೆ, ಡ್ಯೂಟಿ ಮಾಡೋಕ್ಕೆ ಮನ್ಸು ಬರೋಲ್ಲ. 20 ನಿಮಿಷಕ್ಕೆ ಮೇಲೆ ಆಯಿತು, ರೆಸ್ಪಾನ್ಸೇ ಮಾಡ್ತಾಯಿಲ್ಲ. ಒಂದು ಕಡೆ ಇವರು ಕಸ್ಟಮರ್ ಕೇರ್ ಅವ್ರಿಗೆ ಟಿಕೆಟ್ ರೈಸ್ ಮಾಡಿ ಮಾಡಿ ಸಾಕಾಯಿತು, ಇವ್ರೂ ಕಾಲ್ ಮಾಡ್ತಾಯಿಲ್ಲ. ಇವರು ಕಸ್ಟಮರ್ ಕೇರ್ ಅವರಂತೂ ಇನ್ನೂ ವರ್ಸ್ಟು ಗುರು ಸೀರಿಯಸ್ ಆಗಿ. ಇವ್ರ ಪ್ರಕಾರ ಇವ್ರು ಏನೋ ಅನ್ಕೊಂಬಿಡ್ತಾರೆ ಅಂದರೆ ಲೈಕ್ ಅವ್ರದ್ದು ಏನೂ ಇರಲ್ಲ ತಪ್ಪು ಅನ್ಕೊಳೋಣ, ಬಟ್ ಆದ್ರೂ ಅರ್ಥ ಮಾಡ್ಕೊಬೇಕು ಅವರು ಡೆಲಿವರಿ ಬಾಯ್ಸ್ ಅದನ್ನು ಅರ್ಥ ಮಾಡ್ಕೊಬೇಕು. ಯಾಕಂದರೆ ನಮ್ಮಿಂದ ಅವ್ರು ಇರೋದು, ನಾವೇ ಕೆಲಸ ಮಾಡಿಲ್ಲ, ಯಾರು ಡೆಲಿವರಿ ಬಾಯ್ಸ್ ಕೆಲಸನೇ ಮಾಡಿಲ್ಲ ಅಂದರೆ ಇವ್ರಿಗೆ ಯಾರು ಕೊಡ್ತಾರೆ ಕೆಲಸ? ಇವ್ರ ಕಂಪ್ನಿಯವ್ರೇನು ಕೆಲಸ ಕೊಡ್ತಾರಾ? ನಾವಿದ್ರೇ ಇವ್ರಿಗೆ ಕೆಲಸ. ಸೊ ನಮಗೆ ಒಂದು ಸ್ವಲ್ಪ ಅಟ್ಲೀಸ್ಟ್ ರೆಸ್ಪೆಕ್ಟ್ ಕೊಟ್ಟು ಇದು ಇದ್ರಲ್ಲಿ ಮಾಡಬೇಕು. ಅದನ್ನು ನೋಡ್ಬಿಟ್ಟು ಅಂದರೆ ಎಲ್ಲರೂ ಅಲ್ಲ, ಕೆಲವರು ಹೆಂಗೆ ಮಾಡ್ತಾರೆ ಮಾತಾಡ್ತಾರೆ ಅಂದರೆ ಏನೋ ಅವರು ಇದ್ರಲ್ಲಿ ನಾವು ಬದುಕೋ ಥರ ಕಾಟಾಚಾರಕ್ಕೆ ಮಾತಾಡ್ತಾರೆ. ನಮ್ಮ ಕಷ್ಟ ನಮಗೆ ಗೊತ್ತಾಗುತ್ತೆ ಇಲ್ಲಿ. ಥೂ ಹೋಗಪ್ಪ, ಬಂದು ಎಷ್ಟೊತ್ತಾಯಿತು, ಇವ್ರು ಕಾಲ್ ಎತ್ತುತ್ತಾ ಇಲ್ಲ, ಕಸ್ಟಮರ್ ಕೇರ್ ಅವರು ರೆಸ್ಪಾನ್ಸ್ ಮಾಡ್ತಾಯಿಲ್ಲ. ಅಯ್ಯೋ ಮಾರ್ನಿಂಗ್ ಬೆಳಗ್ಗೆ ಬೆಳಗ್ಗೆನೇ ಉರಿದೋಗ್ತಾ ಇದೆ ಇಲ್ಲಿ. ನೋಡೋಣ ಬನ್ನಿ ಏನಾಗುತ್ತೆ ನೋಡೋಣ ಇವತ್ತು ಸ್ನೇಹಿತರೆ. ಸೊ ಫೈನಲಾಗಿ ಆರ್ಡ್ರ್ ಕ್ಯಾನ್ಸಲ್ ಆಯಿತು. ಅರ್ಧ ಅವರ್ ವೆಯ್ಟ್ ಮಾಡಿದ್ಮೇಲೆ ಈಗ ಕ್ಯಾನ್ಸಲ್ ಮಾಡಿದ್ದಾರೆ ನೋಡಿ, ಸರಿನಾ? ಹಿಂಗೆ ಅಂತ ಸಿಕ್ಕಾಪಟ್ಟೆ ದೇವರನಿಗೆ ಕಸ್ಟಮರ್ಸ್ ಅಂತೂ ಹೊಟ್ಟೆಗೆ ಅನ್ನ ತಿಂತಾರೋ ಇಲ್ಲ ಬೇರೆನೇ ತಿಂತಾರೋ ಅಂದರೆ ಎಲ್ಲರೂ ಅಲ್ಲಪ್ಪ. ಆಮೇಲೆ ಕೆಲವ್ರು ಹೇಳ್ತಾರೆ ಇಲ್ಲಿ, ಗುರು ನೀನು ಯಾಕೆ ಕಸ್ಟಮರ್ಸ್ ಹಂಗೆ ಮಾತಾಡ್ತೀಯ, ಕಸ್ಟಮರ್ ದೇವ್ರ ಸಮಾನ, ನೀನು ಕಸ್ಟಮರ್ ಹತ್ರ ಹಂಗೆ ಮಾತಾಡೋಂಗಿಲ್ಲ ಹಂಗೆ ಹಿಂಗೆ ಅಂತ. ಬಟ್ ಆದರೆ ಈ ಥರ ಕೆಲವು ಕಸ್ಟಮರ್ಸ್ಗೆ ಮಾತ್ರ ನಾನು ಬೈಯೋದು, ಎಲ್ಲ ಕಸ್ಟಮರ್ಸ್ಗೂ ನಾನು ಬೈಯೋಕ್ಕೆ ಹೋಗಲ್ಲ. ನನಗೂ ಗೊತ್ತು ಕಸ್ಟಮರು ದೇವ್ರ ಸಮಾನ ಅಂತ ನನಗೆ ಗೊತ್ತು, ಅವರಿಂದನೇ ನಾವು ಅವರಿಲ್ಲ ಅಂದರೆ ನಾವು ಇಲ್ಲ ಅಂತಲೂ ನಮಗೆ ಗೊತ್ತು. ಬಟ್ ಆದರೆ ಈ ಥರ ಮಾಡಿದಾಗ ಕೆಲವು ಕಸ್ಟಮರ್ಸ್ ಅದು ಬೇಕು ಅಂತ ಮಾಡ್ತಾರೋ ಬೇಡದಿರ ಮಾಡ್ತಾರೋ ನಂಗಂತೂ ಗೊತ್ತಿಲ್ಲ. ಈಗ ನೋಡಿ ಇಲ್ಲಿ ಪಿಕಪ್ ಹತ್ರ ಬಂದಿದ್ದೀನಿ, ನನಗೆ ಆರ್ಡ್ರ್ ಬಿದ್ದಿದ್ದು ವಿತಿನ್ 3 ಮಿನಿಟ್ಸು, ಓಕೆನಾ? ವಿತಿನ್ 5 ಮಿನಿಟ್ಸ್, ಓಕೆ ವಿತಿನ್ 5 ಮಿನಿಟ್ಸಲ್ಲಿ ನಾನು ಪಿಕಪ್ ಹತ್ರ ಬಂದಿದ್ದೀನಿ. ಆದರೆ ಕಾಲು 20 ಸರಿ ಕಾಲ್ ಮಾಡಿದ್ದೀನಿ, ಕಾಲ್ ರಿಸೀವ್ ಮಾಡ್ತಾಯಿಲ್ಲ. ಸೊ ಕಸ್ಟಮರ್ ಕೇರ್ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ರೆ ಅರ್ಧ ಅವರ್ ಆದಮೇಲೆ ಅವರು ಆರ್ಡ್ರನ್ನ ಕ್ಯಾನ್ಸಲ್ ಮಾಡಿದ್ರು. ಈ ಅರ್ಧ ಅವರಲ್ಲಿ ನಾನು ಈ ಆರ್ಡ್ರನ್ನೇ ಡೆಲಿವರಿ ಮಾಡ್ಬೋದಿತ್ತು, ಓಕೆನಾ? ನಂದು ಅರ್ಧ ಅವರ್ ಟೈಮ್ ವೇಸ್ಟು, ಯಾವನು ತಗೊಬಂದು ಕೊಡ್ತಾನೆ? ಈಗ ಬೆಳಗ್ಗೆ ಬೆಳಗ್ಗೆ ಈ ಥರ ಆಗಿಬಿಟ್ರೆ ಮೂಡೇ ಅಪ್ಸೆಟ್ ಆಗಿಬಿಡುತ್ತೆ, ಡ್ಯೂಟಿ ಮಾಡೋಕ್ಕೆ ಮನ್ಸು ಬರೋಲ್ಲ. ನಾವೇನೋ ಕಷ್ಟ ಅಂದ್ಬಿಟ್ಟು ಡ್ಯೂಟಿ ಮಾಡೋಣ ಕಷ್ಟಕ್ಕೆ ಅಂತ ಬಂದಿರ್ತೀವಿ, ಬೆಳಗ್ಗೆ ಬೆಳಗ್ಗೆ ಈ ಥರ ಮೂಡ್ ಅಪ್ಸೆಟ್ ಮಾಡಿಬಿಟ್ರೆ ಯಾವನ್ಗುರು ಡ್ಯೂಟಿ ಮಾಡೋಕ್ಕೆ ಮನ್ಸು ಬರ್ತದೆ?
ಹೋಗುರು ಇವತ್ತು ನಮ್ಗೆ ಯಾವುದಕ್ಕೆ ತಗಡು ಕಸ್ಟಮರ್ಗಳು ಸೀರಿಯಸ್ ಆಗಿ ಬೇಜಾರಾಗ್ಬಿಡ್ತದೆ ಈ ಥರ ಎಲ್ಲ ಆದರೆ. ಏನು ಗುರು, ಏನೋ ಒಂದು ಇಂಟೆನ್ಷನಲ್ಲಿ ಒಂದು ಇದ್ರಲ್ಲಿ ಬಂದಿರ್ತೀವಿ, ಇವತ್ತು ಇಷ್ಟು ಮಾಡಬೇಕು, ಇವತ್ತೊಂದು 1000 ರೂಪಾಯಿ 1500 ರೂಪಾಯಿ ಅರ್ನಿಂಗ್ಸ್ ಮಾಡಬೇಕು ಇವತ್ತು ಅಂತ ಏನೋ ಕಮಿಟ್ಮೆಂಟ್ ಇಟ್ಕೊಂಡು ಏನೋ ಬಂದಿರ್ತೀವಿ. ಕಸ್ಟಮರ್ಗೆ ಏನೋ ಗುರು, ಅವರು ಅವು ಕೆಲವು ಕಸ್ಟಮರ್ಸ್ ಅಂದರೆ ಥಿಂಕ್ ಮಾಡೋದು ವೇ ಹೆಂಗಿರ್ತದೆ ಅಂದರೆ, ನಾನು ಬುಕ್ ಮಾಡಿದ್ದೀನಿ, ಅವ್ನು ಬರ್ತಾನೆ, ಅವ್ನು ತಗೊಂಡೋಗ್ತಾನೆ, ನಾನು ಕೊಡೋ ದುಡ್ಡಿಂದನೇ ಅವ್ನು ಜೀವನ ಮಾಡ್ತಾ ಇರೋದು ಅನ್ನೋ ರೇಂಜಿಗೆ ಇರ್ತಾರೆ. ಈಗ ನೋಡಿ ಕಸ್ಟಮರು ಒಂದು ಕಾಮನ್ ಸೆನ್ಸ್ ಇಲ್ವಾ ಅವ್ರಿಗೆ? ಇರಿ, ಯಾವುದೋ ಕಾಲ್ ಬರ್ತಿದೆ. ಹಲೋ ಹಲೋ, ಎಲ್ಲಿ ಯಾರು ಸರ್?
ಕಾಲ್ ಮಾಡಿದ್ದೀರಲ್ಲ ಸರ್?
ಸರ್ ಪೋರ್ಟರ್ ಬುಕ್ ಮಾಡಿದ್ರಲ್ಲ ಸರ್ ನೀವು?
ಹೌದು ಹೌದು ಸರ್, ಹೌದು ಸರ್.
ಸರ್ ಎಷ್ಟೊತ್ತಾಯಿತು ಸರ್ ಬುಕ್ ಮಾಡಿ?
ಓ ಆಯ್ತು, 20 ಮಿನಿಟ್ ಮೇಲೆ ಆಯಿತು.
ಸರ್ ನಾನು ಬಂದು 20 ಮಿನಿಟ್ಸ್ ಮೇಲೆ ಆಯಿತು ಸರ್. ಬಂದಾಗಿಂದ ಎಷ್ಟು ಸರಿ ಸರ್ ನಿಮಗೆ ಫೋನ್ ಮಾಡಿರೋದು ನಾವು?
ಹೌದು ಸರ್, ಯಾವುದೋ ಮೀಟಿಂಗಲ್ಲಿ ಹೋಗ್ಬಿಟ್ಟಿದ್ದೆ, ನಂಬರ್ ಇದಾಗ್ಬಿಟ್ಟಿದೆ
ಸರ್ ನೀವು ಮೀಟಿಂಗಲ್ಲಿ ಹೋಗ್ಬಿಡ್ತೀರಾ ಸರ್, ನಾವು ಬೆಳಗ್ಗೆ ಬೆಳಗ್ಗೆ ಪಿಕಪ್ಗೆ ಎಲ್ಲಿಂದನೋ ಬಂದು ಅಷ್ಟು ಸರಿ ಫೋನ್ ಮಾಡಿದ್ರೆ ನೀವು ಫೋನ್ ಎತ್ತಲಿಲ್ಲ ಅಂದರೆ ಏನು ಸರ್ ಮಾಡೋಣ?
ಸರ್.
ಹಾಂ,
ನಾನು ನೋಡಲಿಲ್ಲ, ರಿಟರ್ನ್ ಕಾಲ್ ಬ್ಯಾಕ್ ಮಾಡಿರೋದು. ಸೈಲೆಂಟ್ ಆಗ್ಬಿಟ್ಟಿತ್ತು ಫೋನ್ ಸರ್, ನೋಡಲಿಲ್ಲ ನಾನು.
ಹಂಗಂತಲ್ಲ ಸರ್, ಈಗ ನೀವು ಹೇಳ್ತೀರಾ ಈಗ ಆರ್ಡ್ರ್ ಕ್ಯಾನ್ಸಲ್ ಆಯಿತು, ಬಂದು 25 ನಿಮಿಷ ಮೇಲೆ ವೆಯ್ಟ್ ಮಾಡಿ ಈಗ ಆರ್ಡ್ರ್ ಕ್ಯಾನ್ಸಲ್ ಆಯಿತು.
ಅಲ್ಲೇ ಹೋಗಿ, ಅಲ್ಲೇ ಹೋಗಿ ಸರ್, ಅಲ್ಲೇ ಹೋಗಿ ಸರ್, ಅದೇ ತೊಗೊಬನ್ನಿ ಸರ್, ಪರವಾಗಿಲ್ಲ. ನಾನು ಅದೇನಿದೆ ಅಮೌಂಟ್ ಪೇ ಮಾಡ್ತೀನಿ, ಹೋಗಿ ಸರ್.
ಎಲ್ಲಿ
ಹಾಂ.
ಎಲ್ಲೋಗಿ ಸರ್ ಹೇಳಿ?
ಹಲೋ. ಸರ್, ಅಲ್ಲೇ ಇದ್ದೀರಾ? ಅದೇ ಅಡ್ರೆಸ್ಸಲ್ಲಿ ಇದ್ದೀರಾ?
ಅದೇ ಅಡ್ರೆಸ್ಸಲ್ಲಿ ಇದ್ದೀವಿ ಸರ್.
ಹಾಂ, ಒಂದು ನಿಮಿಷ ಸರ್, ಹೇಳ್ತೀನಿ ಅಲ್ಲಿ ಸರ್. ಒಂದು ನಿಮಿಷ ಹಂಗೆ ಲೈನಲ್ಲಿರಿ ಸರ್.
ನೀವು ಯಾವ ವ್ಯಕ್ತಿಯ ಜೊತೆ ಮಾತನಾಡುತ್ತಿರುವಿರೋ ಅವರು ನಿಮ್ಮ ಕಾಲನ್ನು ಹೋಲ್ಡ್ನಲ್ಲಿಟ್ಟಿದ್ದಾರೆ. ದಯವಿಟ್ಟು ಲೈನ್ನಲ್ಲಿರಿ. The person
order cancel ಆಗಿ ಅರ್ಧ ಕಿಲೋಮೀಟ್ರ್ ಮುಂದಕ್ಕೆ ಹೋಗಿದ್ದೀನಿ, ನೀವೇ ಕೇಳಿಸ್ಕೊಂಡ್ರಲ್ಲ. ಸೊ ಅವಾಗ ಕಾಲ್ ಮಾಡಿದ್ದಾನೆ. ಸೊ ಈಗ ಐಟಮ್ ಕೊಟ್ಟ, ಅವನೇ ಬಂದು ಐಟಮ್ ಕೊಟ್ಟ. ಸರ್ ತೊಗೊಂಡೋಗಿ, ಅದೇನು ಪೇಮೆಂಟ್ ಇದೆಯಾ ನಾನು ಪೇ ಮಾಡ್ತೀನಿ ನಿಮಗೆ, ದಯವಿಟ್ಟು ಪ್ಲೀಸ್ ತೊಗೊಂಡೋಗಿ ಸರ್, ತುಂಬ ಹೊತ್ತಾಗ್ಬಿಟ್ಟಿದೆ. ನಾನು ಇದರಲ್ಲಿ ಮೊಬೈಲ್ ಸೈಲೆಂಟ್ಗೆ ಆಗ್ಬಿಟ್ಟು ವಾಶ್ರೂಮ್ಗೆ ಹೋಗ್ಬಿಟ್ಟಿದೆ ಸರ್, ಗೊತ್ತಾಗಲಿಲ್ಲ, ದಯವಿಟ್ಟು ಕ್ಷಮಿಸಿ ಸರ್, ಅದು ಏನಿದೆ ಅಮೌಂಟ್ ನಾನು ಪೇ ಮಾಡ್ತೀನಿ, ದಯವಿಟ್ಟು ದಯವಿಟ್ಟು ರಿಕ್ವೆಸ್ಟ್ ಮಾಡ್ದೆ. ಸರಿ ಈಗ ತೊಗೊಂಡು ಹೋಗ್ತಾ ಇದ್ದೀನಿ. ನನಗೆ 220 ರೂಪಾಯಿ ತೋರಿಸ್ತು, ಅಲ್ಲಿ ಹೋದ್ಮೇಲೆ ನಾನು ಎಕ್ಸ್ಟ್ರಾ ಕೇಳ್ತೀನಿ, ನೋಡೋಣ ಬನ್ನಿ ಅಲ್ಲಿ ಹೋದ್ಮೇಲೆ ಎಷ್ಟು ಕೊಡ್ತಾನೆ ಅಂತ ಹೇಳ್ತೀನಿ. ಅಲ್ಲಿನೂ ಸರ್ ಈ ಥರ ಮಾಡಿದ್ದೀರಾ, ವೆಯ್ಟ್ ಮಾಡಿಸಿದ್ರೆ ಸೊ ಎಕ್ಸ್ಟ್ರಾ ಪೇ ಮಾಡಿ ಅಂತ. ಇದರಲ್ಲಿ
ಯಾರು ರೈಟಲ್ಲಿ ಇರಲಿಲ್ಲ, ಮಿಡಿಲಲ್ಲಿ ಇದ್ದಿದ್ದು ನಾನು, ಮಿಡಿಲಲ್ಲಿ ಇದ್ದಿದ್ದು ನಾನು, ಮಿಡಿಲಲ್ಲಿ ಇದ್ದಿದ್ದು. ಆ ಕಡೆ ಕಾರ್ ಹೋಗಿಲ್ವಾ? ಆ ಕಡೆ ಕಾರ್ ಹೋಯ್ತಲ್ಲ ಅಣ್ಣ. ಯಾರು ನೀನು ಲೆಫ್ಟಲ್ಲ ಓವರ್ಟೇಕ್ ಕೊಡೋದು, ರೈಟು. ನಾನು ಲೆಫ್ಟಿಗೆ ಬರ್ತಾ ಇದ್ದೀನಿ, ನೀನು ಓವರ್ಟೇಕ್ ಅಂತ. ಏಯ್ ಕರೆಕ್ಟಾಗಿ ಮಾತಾಡಲೇ, ನಾನು ಲೆಫ್ಟಿಗೆ ಬಂದಿದ್ದು, ನೀನು ರೈಟ್ಗೆ ಹೋಗೋ ಅಂತ ನಿನಗೆ ಬಿಟ್ಟಿದ್ದ ದಾರಿ. ಅಯ್ಯೋ ನಿನಗೆ ದಾರಿ ಮಾಡ್ಕೊಡೋಕ್ಕೆ ನಾನು ಲೆಫ್ಟಿಗೆ ಬಂದಿದ್ದು, ನೀನೇ.
ಕರೆಕ್ಟಾಗಿ ಮಾತಾಡು, ತಲೆ ಬುಡ ಹೊಡೆದಾಕ್ತಾರ ಬೇರೆ ಹತ್ರ ಮಾತಾಡಿದ್ರೆ. ಗುರು ಇವತ್ತು ನನ್ನ ಟೈಮೇ ಸರಿ ಇಲ್ಲ ಅನ್ನಿಸ್ತಿದೆ ಗುರು. ಅಲ್ಲ ನೋಡ, ಅವ್ನು ಕ್ಯಾಬ್ ಅವನು ನನ್ನ ಪಾಡಾಗ ನಾನು ಆ್ಯಕ್ಚುಲಿ ಸ್ವಲ್ಪ ಮಿಡಿಲಲ್ಲಿ ಅಂದರೆ ಒಂದು ಸ್ವಲ್ಪ ಆ್ಯಕ್ಚುಲಿ ಒಂದು ಸ್ವಲ್ಪ ಮಿಡಿಲಲ್ಲಿ ಹೋಗ್ತಾ ಇದ್ದೆ, ಓಕೆನಾ. ಸೊ ಅವನು ಆರ ನೋಡ್ದ, ಅವನು ಹೋಗ್ಲಿ ಅಂದ್ಬಿಟ್ಟು ನಾನು ಲೆಫ್ಟಿಗೆ ಬಂದರೆ ನನ್ನ ಮಗ ಬಂದ್ಬಿಟ್ಟು ನನಗೆ ಬೈತಾನೆ. ಹೋಗ್ಲಿ ಲೆಫ್ಟಲ್ಲಿ ಬಂದು ಓವರ್ಟೇಕ್ ಯಾರಾದರೂ ಹೊಡಿತಾರ? ಬುದ್ಧಿ ಇರೋ ಯಾವನಾದರೂ ಬೋಳಿ ಮಗ, ಓಕೆನಾ. ಸರಿ ಆಯ್ತಪ್ಪ, ಯಾರಾದರೂ ಕಾರ್ ಡ್ರೈವರ್ಸ್ ಯಾರಾದರೂ ನೋಡ್ತಾ ಇದ್ದರೆ ನೀವೇ ಯೋಚನೆ ಮಾಡಿ. ನಾನೊಂದು ಸೈಡಲ್ಲಿ ಹೋಗ್ತಾ ಇದ್ದೀನಿ, ನಾನು ಅವನು ಹೋಗ್ಲಿ ಅಂದ್ಬಿಟ್ಟು ನಾನು ಲೆಫ್ಟಿಗೆ ಬರ್ತಾ ಇದ್ದೀನಿ. ಸೊ ನಂದಿದೇನು, ಸೊ ನಾನು ಲೆಫ್ಟಿಗೆ ಬರಬೇಕು, ಅವ್ನು ರೈಟ್ಗೆ ಓವರ್ಟೇಕ್ ಮಾಡ್ಕೊಂಡು ಹೋಗ್ಬೇಕು. ಅವನು ಓವರ್ಟೇಕ್ ಮಾಡೋಕ್ಕೆ ಲೆಫ್ಟಲ್ಲಿ ಬಂದ್ಬಿಟ್ಟು ನನ್ನ ಮಗ ನನಗೇ ಬೈತಾ ಇದ್ದಾನೆ ಬೈಕ್ ಬಂದಂಗೆ. ನನ್ನ ಮಕ್ಕಳು ಬಾಯಿಗೆ ಏನಾದರೂ ಅಂದರೆ ಮತ್ತೆ ಸೀರಿಯಸ್ಸಾಗಿ ಅವನ ತಪ್ಪ ನನ್ನ ತಪ್ಪ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಗುರು. ಸೀರಿಯಸ್ಸಾಗಿ ನಂದೇನಾದರೂ ತಪ್ಪಿದರೆ ನಾನು ಅವ್ನ ನಂಬರ್ ಇದೆ ನನ್ನ ಹತ್ರ, ಅಂದರೆ ಅವ್ರ ಕಾರ್ ಮೇಲೆ ನಂಬರ್ ಹಾಕಿದರೆ ನಾನೇ ಕಾಲ್ ಮಾಡಿ ಸಾರಿ ಅಂದ್ಬಿಡ್ತೀನಿ ನನ್ನ ತಪ್ಪಿದರೆ. ಯಾರಾದರೂ ಡ್ರೈವರ್ಸು ಆಯಿತಾ, ನಿಮ್ಮ ಯಾರಾದರೂ ಕ್ಯಾಬ್ ಡ್ರೈವರ್ಸು ಈ ವಿಡಿಯೋ ನೋಡ್ತಾಯಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೀರಿಯಸ್ ನನಗಂತೂ ಫಸ್ಟ್ ಆಫ್ ಆಲ್ ಆ ಕಸ್ಟಮರ್ದು ಬೇರೆ ಆ ಥರ ಆಯಿತು, ಅದಾದಮೇಲೆ ಈ ಥರ ಇವಂದು ಬೇರೆ ಈ ಥರ ಆಯಿತು, ತಲೆ ಕೆಟ್ಟೋಗ್ತಾಯಿದೆ. ಸರ್ ನೀವು ಆರ್ಡ್ರ್ ಮಾಡಿದ್ದು ಸರ್, ದಯವಿಟ್ಟು ನೆಕ್ಸ್ಟ್ ಟೈಮ್ ಕಾಲ್ ಎತ್ತಿ ಸರ್. ಅರ್ಧ ಅವರ್ ವೆಯ್ಟ್ ಮಾಡಿದ್ದೀನಲ್ಲ ನಾನು.
ಓ, ಮೀಟಿಂಗಲ್ಲಿ ಹೋಗ್ಬಿಟ್ಟು ಸೈಲೆಂಟ್ ಆಗ್ಬಿಟ್ಟಿತ್ತು ಫೋನು.
ಅಲ್ಲ ಅದು ನಮಗೆ ಬೆಲೆಗೆ ಬೆಲೆ ಏನಾಗ್ಬಿಡುತ್ತೆ ಅಂದರೆ ಡ್ಯೂಟಿ ಮಾಡೋಕ್ಕೆ ಮನಸ್ಸಾಗಲ್ಲ, ಮನೆಗೆ ಹೋಗ್ಬಿಡೋಣ ಅನ್ಸ್ಬಿಡುತ್ತೆ ದೇವ್ರನೆಗೂ.
ಇಲ್ಲ, ಅದೇ ಥರನೇ ಆಯ್ತು ನಂದು. ತುಂಬ ಬೇಜಾರಾಗೋಯ್ತು.
ಹಾಂ
ಅದಕ್ಕೆ ನಾನು ಕಾಲ್ ಬ್ಯಾಕ್ ರಿಟರ್ನ್ ಮಾಡಿದ್ದು ನಾನು.
ಇಲ್ಲ ನಾನು ಬರ್ತಿರ್ಲಿಲ್ಲ. ಸೊ ಈಗ ಮನೆಗೆ ಹೋಗ್ಬಿಟ್ರೆ ನಮ್ಮ ಕಮಿಟ್ಮೆಂಟ್ಸ್ಗೆ ಇದು ಮಾಡುತ್ತೆ, ಬೇಜಾರಾಗ್ಬಿಡುತ್ತೆ. ಬೆಳಗ್ಗೆ ಬೆಳಗ್ಗೆ ಅರ್ಧ ಅವರು
ಅದಕ್ಕೆ ನಾನು ಹೇಳಿದ್ದು ಕ್ಯಾನ್ಸಲ್ ಆಗಿದೆ ಎಲ್ಲ, ಬಾ ಡೈರೆಕ್ಟ್ ಅಂದಿದ್ದು. ಅದಕ್ಕೆ ನಾನು
ಈ ಥರ ಬರೋಂಗಿಲ್ಲ. ಮತ್ತು ಕಂಪ್ನಿಯವ್ರಿಗೆ ಗೊತ್ತಾದರೆ ನಮ್ಮ ಮೇಲೆ ID block ಮಾಡಿಬಿಡ್ತಾರೆ.
ಗೊತ್ತಾಗಲ್ಲ ಅದು ಹೆಂಗೆ ಅಂತ ಹೇಳಿ.
ಅಲ್ಲ ನಿಮ್ಗೇನಾದರೂ ಕಾಲ್ ಬರುತ್ತೆ ಏನಕ್ಕೆ ಕ್ಯಾನ್ಸಲ್ ಮಾಡಿದೆ ಅಂತ.
ನಾನು ಹೇಳ್ತೀನಿ ಬಿಡಿ, ನಾನು ಹೇಳ್ತೀನಿ.
ಹಾಂ, thank you sir, thank you. So customer 300 rupees pay ಮಾಡಿದ್ರು. ಅಲ್ಲಿ ಇದ್ದಿದ್ದು ಆ್ಯಕ್ಚುಲಿ 220 ರುಪೀಸ್ ಏನೋ, ಸೊ ಎಕ್ಸ್ಟ್ರಾ ಪೇ ಮಾಡಿದ್ರು. ಮತ್ತು ಇನ್ನೊಂದು ನನಗೆ ಬೆನಿಫಿಟ್ ಏನಪ್ಪ ಅಂದರೆ ಕಮಿಷನ್ ಇಲ್ಲ. ಸೊ ಅದರಿಂದ ಬಟ್ ಅವ್ರು ಹೇಳ್ತಾ ಇದ್ದಾರೆ ಸರ್ ನಾನು ಮೀಟಿಂಗಲ್ಲಿದ್ದೆ, ಸೊ ನನಗೂ ಬೇಜಾರಾಯಿತು ಅಂತ. ಏನು ಮಾಡ್ತೀಯ ಗುರು, ಏನೂ ಮಾಡೋಕ್ಕಾಗಲ್ಲ ಈಗ. ಸರಿ, ಯಾವುದೋ ಮತ್ತೆ ಇನ್ನೊಂದು ಬರ್ತಾಯಿದೆ ಆರ್ಡ್ರು, 107 ರೂಪಾಯಿ. ಅಣ್ಣ ಎಕ್ಸಿಟು, ಎಕ್ಸಿಟ್ ಸ್ಟ್ರೈಟ್. Thank you ಅಣ್ಣ. 107 ರೂಪಾಯಿ ಎತ್ಕೊಳ್ಳೋಕ್ಕಾಗಲ್ಲ, ಬಿಟ್ಬಿಡ್ತೀನಿ. ಕಮಿಷನ್ ಹೋದರೆ ನನಗೆ 80 ರೂಪಾಯಿ ಬರುತ್ತೆ. ಅದು ಬೆಲ್ಲಂದೂರು ಆ ಟ್ರಾಫಿಕಲ್ಲಿ ಹೋಗಿ ಯಾಕೆ ಬೇಕು ಹಿಂಸೆ. ಸೊ ಬನ್ನಿ ಸ್ನೇಹಿತರೆ, ಸೊ ಈಗ ಈ ಆರ್ಡ್ರನ್ನ ಡ್ರಾಪ್ ಆಯಿತು. ಸೊ ಪರ್ಸ್ನಲಾಗಿ ಬಂದಿದ್ದು ಆರ್ಡ್ರ್, ಅವ್ರು ಕ್ಯಾನ್ಸಲ್ ಆಗಿತ್ತಲ್ಲ, ಸೊ ಎಷ್ಟು 300 ರೂಪಾಯಿ ಬಂತು. ಸೊ ಇದು ಪ್ಲಸ್ ನನಗೆ.
ಓಕೆ, ಸೊ ನೋಡೋಣ ಬನ್ನಿ ನೆಕ್ಸ್ಟ್ ಆರ್ಡ್ರಲ್ಲಿ ಬೀಳ್ತದೆ ಏನು ಅಂತ.
ಮತ್ತು ಇನ್ನೊಂದು ಆರ್ಡ್ರ್ ಬಂತು ಉಡಿ ಕಡೆ. ಸೊ ಆರ್ಡ್ರನ್ನ ಪಿಕಪ್ ಮಾಡ್ಕೊಂಡೆ. ಸೊ ಪಿಕಪ್ ಮಾಡ್ಕೊಂಡು ಡ್ರಾಪ್ ಲೊಕೇಶನ್ ಹತ್ರ ಹೋದೆ. ಸೊ ಡ್ರಾಪ್ ಹತ್ರ ಪೇಮೆಂಟ್ ಪೆಂಡಿಂಗ್ ಇತ್ತು ಕಸ್ಟಮರ್ದು. ಸೊ ಕಸ್ಟಮರ್ ಐಟಮ್ನೆಲ್ಲ ಚೆಕ್ ಮಾಡಿಕೊಂಡು ಪೇಮೆಂಟ್ನ ಪೇ ಮಾಡಿದ್ರು. ಅದಾದಮೇಲೆ ಮತ್ತೊಂದು ಆರ್ಡ್ರ್ ಬಿತ್ತು, ಲೋಕಲ್ ಆರ್ಡ್ರು. ಸೊ ಅದನ್ನು ಪಿಕಪ್ ಮಾಡಿಕೊಂಡು ಡ್ರಾಪ್ ಮಾಡಿದೆ. ಸೊ ಅದಾದಮೇಲೆ ಮತ್ತೆ ಹೊಸಕೋಟೆ ಕಡೆ ಒಂದು ಆರ್ಡ್ರ್ ಬಿತ್ತು. ಆ ಆರ್ಡ್ರನ್ನ ಕಸ್ಟಮರ್ ಕಾಲ್ ಮಾಡಿದ್ರೆ ಕಸ್ಟಮರ್ ಬಂದುಬಿಟ್ಟು ಇದು 20 kg ಮೇಲೆ ಬಂದರೆ ನಾನು ಎಕ್ಸ್ಟ್ರಾ ಪೇ ಮಾಡ್ತೀನಿ ಸರ್, ಚೆಕ್ ಮಾಡ್ಕೊಳ್ಳಿ ಅಂದರು. ಸೊ ಅಲ್ಲಿ ಚೆಕ್ ಮಾಡಿದೆ, 18 kg change ಬಂತು. ಸೊ ಕಸ್ಟಮರು ಏನು ಪೇ ಮಾಡಲ್ಲ ಅಂದರು. ಆ ಆರ್ಡ್ರನ್ನ ತಗೊಂಡು ಹೊಸಕೋಟೆ ಕಡೆ ಡ್ರಾಪ್ ಲೊಕೇಶನ್ಗೆ ಹೋದೆ. ಸೊ ಹೊಸಕೋಟೆಯಲ್ಲಿ ಇದು ಡ್ರಾಪ್ ಮಾಡಿದೆ. ಹೊಸಕೋಟೆಯಿಂದ ಜಯನಗರ್ಗೆ ಒಂದು ರ್ಯಾಪಿಡೋ ಬಿತ್ತು. ಸೊ ಆ ಕಸ್ಟಮರ್ನ ಪಿಕಪ್ ಮಾಡಿಕೊಂಡು ಡ್ರಾಪ್ ಮಾಡಿದೆ. ಸೊ ಡ್ರಾಪ್ ಮಾಡಿದ ತಕ್ಷಣ ನನ್ನ ಗಾಡಿಯಲ್ಲಿ ಚಾರ್ಜ್ ಖಾಲಿ ಆಯಿತು. ಸೊ ಇಲ್ಲಿ ಕೋರಮಂಗಲ ನಿಯರಲ್ಲಿ ಒಂದು ಚಾರ್ಜಿಂಗ್ ಸ್ಲಾಟ್ ಇತ್ತು, ಅಲ್ಲಿ ಹಾಕ್ಕೊಂಡು 2.5 ಅವರ್ ವೆಯ್ಟ್ ಮಾಡಿದೆ. ಚಾರ್ಜಿಂಗ್ ಹಾಕ್ಕೊಂಡು ಡ್ಯೂಟಿ ಶುರು ಮಾಡಿದೆ. ಸೊ ಇವತ್ತು ಬ್ಯಾಕ್ ಟು ಬ್ಯಾಕ್ ಆರ್ಡರ್ಸ್ ಬರ್ತಾನೆ ಇತ್ತು. ಸೊ ಇವತ್ತು ಲಾಸ್ಟ್ ಡ್ರಾಪ್ ಇದು. ಸೊ ಈ ಆರ್ಡರ್ನ ಡ್ರಾಪ್ ಮಾಡಿಬಿಟ್ಟು ನಿಮ್ಗೆ ಅರ್ನಿಂಗ್ಸ್ ತಿಳಿಸ್ತೀನಿ.
ಸ್ನೇಹಿತರೆ, ಸೊ ಈಗ ಫೈನಲಾಗಿ ವೀಡಿಯೋನ ಎಂಡ್ ಮಾಡೋ ಟೈಮ್ ಬಂದಿದೆ. ಸೊ ಈಗ ಟೈಮ್ ಬಂದುಬಿಟ್ಟು 10:30. ಸೊ 9 ಗಂಟೆಗೆ 9:30 ಅರೌಂಡ್ ಡ್ಯೂಟಿ ಸ್ಟಾರ್ಟ್ ಮಾಡಿದ್ದು ನಾನು ಬೆಳಗ್ಗೆ. ಸೊ ಈಗ ಅಂದರೆ ಆ ಲೆಕ್ಕಾಚಾರಕ್ಕೆ 9 ಗಂಟೆ ಅಂದ್ರೂ 9ರಿಂದ 10, 10ರಿಂದ 11, 11ರಿಂದ 12, 12ರಿಂದ 1, 1ರಿಂದ 2. ಸೊ 2 ಗಂಟೆಗೆ ಮತ್ತೆ ಚಾರ್ಜ್ ಹಾಕಿದೆ. ಸೊ 2ರಿಂದ 2 ಅಂದರೆ ಮತ್ತೆ 4ರಿಂದ 5, 5ರಿಂದ 6, 6ರಿಂದ 7, 7ರಿಂದ 8, 8ರಿಂದ 9, 9ರಿಂದ ಈಗ ಆರ್ಡ್ರ್ ಬರ್ತಾಯಿದೆ 10. ಸೊ 11 ಅವರು ಟೋಟಲ್ 11.5 ಅವರ್ ಲಾಗಿನು. ಸೊ 11.5 ಅವರ್ ಲಾಗಿನ್ಗೆ ಎಷ್ಟಪ್ಪ ಅರ್ನಿಂಗ್ಸ್ ಆಗಿದೆ ಅಂದರೆ, ಸೊ ಪೋರ್ಟ್ರಲ್ಲಿ 1084, ಓಕೆನಾ. ಸೊ ರ್ಯಾಪಿಡೋನು ಮಾಡಿದ್ದೀನಿ ಇವತ್ತು. ಸೊ ಅದನ್ನು ನಿಮಗೆ ತೋರಿಸ್ತೀನಿ. 1084 ಪ್ಲಸ್ ಫಸ್ಟ್ನೇ ಆರ್ಡ್ರು ನಿಮಗೆ ಹೇಳಿದ್ನಲ್ಲ ಎಕ್ಸ್ಟ್ರಾ, ಅಂದರೆ ನಾನು ಹಂಗೆ ಪರ್ಸ್ನಲಾಗಿ ಹೋದೆ, ಅದು 300 ರೂಪಾಯಿ ಬಂತು. ಸೊ ಅದು 300 ರೂಪಾಯಿ ಪ್ಲಸ್ ರ್ಯಾಪಿಡೋದಲ್ಲಿ ರ್ಯಾಪಿಡೋ ಬೈಕ್ ಟ್ಯಾಕ್ಸಿನೂ ಮಾಡಿದ್ದೀನಿ ಇವತ್ತು 657. ಸೊ 657. ಸೊ 2041 ರೂಪಾಯಿ ಇವತ್ತು ಅರ್ನಿಂಗ್ಸು, 11.5 ಅವರ್ ಲಾಗಿನ್ನು. ಸೊ ನಾನಿವತ್ತು ಜಾಸ್ತಿ ವೀಡಿಯೋನ ಡ್ಯೂಟಿ ಮಾಡಿದ್ದು ತೋರ್ಸೋಕ್ಕಾಗಲಿಲ್ಲ. ಸೊ ಏನಕ್ಕಪ್ಪ ಅಂದರೆ, ಸೊ ನಿಮಗೆ ಗೊತ್ತು ಬೆಳಗ್ಗೆನೇ ಮೂಡ್ ಅಪ್ಸೆಟ್ ಆಗಿತ್ತು. ಸೊ ಆರ್ಡ್ರ್ ವೈಸ್ ತೋರಿಸ್ಬಿಡ್ತೀನಿ, ಯಾಕಂದರೆ ಆಮೇಲೆ ನಮ್ಮ ಹುಡುಗರು ನಂಬಲ್ಲ. ಸೊ ಏನೋ ನಾನು ರೆಫರ್ ಮಾಡ್ತಿದ್ದೀನಿ ಅದು ಇದು ಅಂತ ಕೆಲವ್ರು ಅನ್ಕೊತೀರ, ಅದಕ್ಕೋಸ್ಕರ. ಸೊ ಇಲ್ಲಿ ನೋಡಿ, ಮಂಡೇ, ಓಕೆನಾ, ಕ್ಲಿಯರಾಗಿ ಕಾಣಿಸ್ತಿದೆ ಅಂತ ಅಂದ್ಕೊಂಡಿದ್ದೀನಿ. ಮಂಡೇ ಡೇಟ್ 3ನೇ ತಾರೀಕು 10 ಟಾಸ್ಕ್ ಕಂಪ್ಲೀಟ್ ಮಾಡಿದ್ದೀನಿ. ಯಾವುದರಲ್ಲಿ? ಪೋರ್ಟ್ರಲ್ಲಿ, ಓಕೆನಾ. ಸೊ ಇಲ್ಲಿ ನೋಡಿ, ಓಕೆ, ಇದು ಯಾವುದೇ ರೀತಿ ಸ್ಕ್ರೀನ್ಶಾಟ್ ಅಲ್ಲ, ಎಡಿಟಿಂಗ್ ಅಲ್ಲ, ಆಮೇಲೆ ಅದಕ್ಕೂ ಇದು ಮಾಡ್ತೀರಾ ನೋಡಿ, ಇದೇ ಆ್ಯಪು. ಸೊ ಅರ್ನಿಂಗ್ಸಲ್ಲಿ ಹೋದರೆ 10 ಟಾಸ್ಕ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ 69 ರೂಪಾಯಿ, 256, 48, 213, 70, 87, 168, 72, 146, 50. ಸೊ ಇದು ಪೋರ್ಟ್ರಲ್ಲಿ 1084. ರ್ಯಾಪಿಡೋದಲ್ಲಿ ಎಷ್ಟು ರೈಡ್ ಕಂಪ್ಲೀಟ್ ಮಾಡಿದ್ದೀನಿ ಅಂದರೆ I think 3 ಏನೋ ಮಾಡಿರ್ಬೇಕು ನಾನು.
3 I think 2 ಗೊತ್ತಿಲ್ಲ, ನೆನಪಿಲ್ಲ. ಹಾಂ, 3, ಓಕೆನಾ? ಸೊ ಇಲ್ಲಿ ನೋಡಿ, ರ್ಯಾಪಿಡೋದಲ್ಲಿ 324 ಒಂದು ಲಾಂಗ್ ರೈಡ್ ಹೋದೆ. ಅದಾದಮೇಲೆ 199 ರೂಪಾಯಿ ಇನ್ನೊಂದು ಆರ್ಡ್ರು. ಅದಾದಮೇಲೆ 133 ರೂಪಾಯಿ, ಓಕೆನಾ? ಸೊ ನೋಡಿ, ಇದು ಬೆಳಗ್ಗೆ ಮಾಡಿದ್ದು 1:13 ಮಾಡಿದ್ದು. ಈ ಆರ್ಡ್ರನ್ನ ಮಾಡಿಬಿಟ್ಟು ನಾನು ಚಾರ್ಜ್ಗೆ ಹಾಕೋಕೆ ಹೋಗಿದ್ದು. ಅದಾದಮೇಲೆ 6-7 ಗಂಟೆಗೆ ಒಂದು ರೈಡು ಬಿತ್ತು. ಸೊ ಅದಾದಮೇಲೆ 9:30ಗೆ ಒಂದು ರೈಡ್, ಲಾಸ್ಟ್ ರೈಡ್ ಮಾಡಿದ್ದು ನಾನು ರ್ಯಾಪಿಡೋನೇ. ಸೊ ಈಗ ಕಸ್ಟಮರ್ನ ಬಿಟ್ಟು ಈಗ ಬಂದು ನಿಮಗೆ ವೀಡಿಯೋ ಮಾಡ್ತಾ ಇರೋದು. ಇಲ್ಲಿ ನೋಡಿ, ಇದರಲ್ಲಿ 657, ಮಂಡೇ 3ನೇ ತಾರೀಕು 3 ರೈಡ್ ಕಂಪ್ಲೀಟ್ ಮಾಡಿದ್ದೀನಿ. ಅದಾದಮೇಲೆ ಪ್ಲಸ್ಸು ನಿಮಗೆ ಗೊತ್ತಲ್ಲ, ಫಸ್ಟ್ನೇ ಆರ್ಡ್ರ್ ಒಂದು ಕಿರಿಕ ಅಂದರೆ ಆರ್ಡ್ರ್ ಕ್ಯಾನ್ಸಲ್ ಆಗಿ ಕಸ್ಟಮರ್ ಪ್ರಾಬ್ಲಮ್ ಆಗಿ ಅದೊಂದು 300 ರೂಪಾಯಿ ಪ್ಲಸ್ಸು. ಸೊ ಟೋಟಲ್ 2041 ರೂಪಾಯಿ, 11.5 ಅವರ್ ಲಾಗಿನ್ನು. ಸೊ ರ್ಯಾಪಿಡೋ ಮತ್ತು ಪೋರ್ಟ್ರು ಎರಡೂ ಸೇರಿ ಮಾಡೋದಕ್ಕೆ ಇವತ್ತು ಇಷ್ಟು ಅರ್ನಿಂಗ್ಸ್ ಆಗಿದೆ. ಸೊ ಏನಪ್ಪ ಅಂದರೆ, ನನ್ನ ಒಂದು ಇವತ್ತಿನ ಎಕ್ಸ್ಪೀರಿಯೆನ್ಸ್ ಹೇಳೋದಾದರೆ, ಒಂದು ಅಪ್ಲಿಕೇಶನಲ್ಲೇ ಮಾಡಿದ್ರೆ ಸರಿಯಾಗಿ ವರ್ಕೌಟ್ ಆಗಲ್ಲ ಅಂತ ನನ್ನ ಒಂದು ಅಭಿಪ್ರಾಯ. ಏನಕ್ಕಪ್ಪ ಅಂದರೆ, ಒಂದೇ ಅಪ್ಲಿಕೇಶನಲ್ಲಿ ಒಂದೊಂದು ಸರಿ ಏನಾಗ್ಬಿಡುತ್ತೆ, ಆರ್ಡ್ರ್ಗಳು ಕೊಡಲ್ಲ, ಸುಮ್ಮನೆ ಕೂತ್ಬಿಟ್ಟಿರ್ತೀವಿ, ಅರ್ಧ ಅವರ್, ಮುಕ್ಕಾಲು ಅವರ್, 1 ಅವರ್ ಕೂತ್ಬಿಟ್ಟಿರ್ತೀವಿ. ಅಂಥ ಟೈಮಲ್ಲಿ ರ್ಯಾಪಿಡೋ ಆನ್ ಮಾಡಿಕೊಂಡು ರ್ಯಾಪಿಡೋ ಮಾಡೋದು ಬೆಸ್ಟು. ಈಗ ನೋಡಿ, ನಾನು ಒಂದು ಕೇರ್ ಪುರಮಲ್ಲಿ ಇದ್ದೆ ಆ್ಯಕ್ಚುಲಿ, ಅಲ್ಲಿ ಆರ್ಡ್ರೇ ಬರ್ತಿರ್ಲಿಲ್ಲ. ಅಲ್ಲಿಂದ ಜಯನಗರ್ಗೆ ಒಂದು ಬಿತ್ತು, ಸಾರಿ ಹೊಸಕೋಟೆಯಿಂದ ಜಯನಗರ್ಗೆ ಒಂದು ಬಿತ್ತು. ಸೊ ಅದು ನನಗೆ ಬೆನಿಫಿಟ್ ಆಯಿತು. ಸೊ ಅಷ್ಟು ಹೇಳ್ತಾ ನನ್ನ ಒಂದು ಸಜೆಷನ್ನು. ಸೊ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಶಂಕರ್. ಜೈ ಹಿಂದ್, ಜೈ ಕರ್ನಾಟಕ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. Bye friends.